ಶ್ರೀ ಗುರುಭ್ಯೋ ನಮಃ. ಶ್ರೀ ದೊಡ್ಡ ಕರಿಯಮ್ಮ ತಾಯಿ, ಸಣ್ಣ ಕರಿಯಮ್ಮ ತಾಯಿಯ ಚರಣಾರವಿಂದಗಳಿಗೆ ನಮಸ್ಕಾರ ಮಾಡುತ್ತಾ, ಅಮ್ಮಾರೂಢ ಗುರುಪೀಠ ಯೋಗಾಶ್ರಮ ಟ್ರಸ್ಟ್ ಕಮಿಟಿಯ ಸಂಯೋಗದಲ್ಲಿ ಶ್ರೀ ದೊಡ್ಡ ಕರಿಯಮ್ಮ ತಾಯಿ, ಸಣ್ಣ ಕರಿಯಮ್ಮ ತಾಯಿಯ ಜಾತ್ರಾ ಮಹೋತ್ಸವ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಭಾರಿ ವಿಜೃಂಭಣೆಯಿಂದ ಜಾತ್ರಾ ಉತ್ಸವ ಆಯಿತು. ಆ, ಪಲ್ಲಕ್ಕಿ ಉತ್ಸವ ನಮ್ಮ ಶಿವಶಂಕರ ಕಾಲನಿ ಹಾಗೂ ಅಖಿಲ ಕರ್ನಾಟಕ ಶಿಕ್ಕಿಲ್ಗಾರ್ ಸಮಾಜದ ನೇತೃತ್ವದಲ್ಲಿ ಭಾರಿ ವಿಜೃಂಭಣೆಯಿಂದ ನಮ್ಮ ಶ್ರೀ ದೊಡ್ಡ ಕರಿಯಮ್ಮ ತಾಯಿ, ಸಣ್ಣ ಕರಿಯಮ್ಮ ದೇವಿಯ ಪಲ್ಲಕ್ಕಿ ಉತ್ಸವ ಜರುಗಿತು. ನಂತರ ರಾತ್ರಿಗೆ ಅದೇ ದಿವಸ ರಾತ್ರಿ ಜಾಗರಣೆ, ಭಜನಾ ಕಾರ್ಯಕ್ರಮ. ನಂತರ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆ ಶುದ್ಧ ಶನಿವಾರದಂದು ಬಹಳ ವಿಜೃಂಭಣೆಯಿಂದ ಪ್ರತಿಯೊಂದು ರುದ್ರ ಹೋಮ ಇರ್ಬೋದು, ರುದ್ರ ಆ, ಅಭಿಷೇಕ. ಒಂದು ಬ- ಕೆಲವೊಬ್ಬರ ಮನೆಯೊಳಗಡೆ ರುದ್ರಾಭಿಷೇಕ ಮಾಡಿಸ್ಬೇಕಂದ್ರೆ ಒಂದ್ಸಲ ರುದ್ರ ಪಾರಾಯಣ ಆಗತ್ತಾ. ಸೊ ಈ ನಮ್ಮ ಕ್ಷೇತ್ರದೊಳಗಡೆ ಆ, ರುದ್ರ ಅಂತಂತಂದ್ರೆ ಒಂದ್ಸಲ ಅಲ್ಲ, ಹನ್ನೊಂದು ಸಲ ಏಕಾದಶ ರುದ್ರ ಪಾರಾಯಣ ಜೊತೆ ಜೊತೆಗೆ ಅಮ್ಮನವರಿಗೆ ಮಹಾ ಅಭಿಷೇಕ ಜರುಗಿತು. ಆ ಮಹಾ ರುದ್ರಾಭಿಷೇಕದಲ್ಲಿ ಹಲವಾರು ರೀತಿಯ ಆ, ಪಾಠಶಾಲೆ ಹುಡುಗರು ಹಾಗೂ ಆ, ಪುರೋಹಿತ ತಂಡಗಳು ಇದ್ದು, ಮತ್ತ ಜೊತೆನಲ್ಲಿ ಈ ಸರ್ಪ ಸಂಸ್ಕಾರ ಆಗಿರ್ಬೋದು, ಮತ್ತ ಹೊಳ್ಳಿ ಆಶ್ಲೇಷದಂತಹ ದೋಷಗಳು, ರಾಹು ಕೇತು ಮತ್ತೆ ಕುಜ ದೋಷದಂತಹ ಶನಿ ಸಾಡೆ ಸಾತಿ ದೋಷಗಳು ಕೂಡ ಅವು ವಿಶೇಷವಾಗಿ ಹರಿಲಿ ಅಂತ ಹೇಳಿ ನವಗ್ರಹ ಹೋಮ ಜೊತೆ ಜೊತೆಗೆ ಮಹಾದುರ್ಗ ಯಾಗ ಕೂಡ ಆಯ್ತು. ಅದರ ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಿಂದ ನಮ್ಮ ಶಿವಶಂಕರ ಕಾಲನಿ, ನಮ್ಮ ಶಿಕ್ಕಿಲ್ಗಾರ್ ಸಮಾಜದ ಇನ್ನೂ ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿ ಆಗಬೇಕು. ಈ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಆಯುರ್ ಆರೋಗ್ಯವನ್ನು ಕರುಣಿಸಬೇಕು ಆ ತಾಯಿ ಅಂತ ಹೇಳಿ ವಿಶೇಷವಾದಂತಹ ಮಹಾ ದುರ್ಗಾ ಹೋಮ ನಡೀತು. ದುರ್ಗಾ ಹೋಮ ಸರಿ ಸುಮಾರು ಒಂದು ಎರಡೂವರೆ ಮೂರು ತಾಸಾಯ್ತು. ಸರಿ ಸುಮಾರು ಇಲ್ಲಂತಂದ್ರು ಸುಮಾರು ಜನ ಕೂಡಿ ಈ ಶಿವಶಂಕರ್ ಕಾಲನಿ ಒಳಗಡೆ ಹೋಮ, ಯಜ್ಞ, ಪೂಜೆ ಪುನಸ್ಕಾರ ಆಯ್ತು. ತುಂಬಾ ಜನ ಈ ಕ್ಷೇತ್ರಕ್ಕೆ ಬರ್ತಾ ಇದಾರ. ಆ, ಮಕ್ಕಳಾಗ್ಲಾರ್ದವ್ರು ಇರ್ಬೋದು, ಸಂತಾನ ಇಲ್ಲಾರ್ದವ್ರು, ಮತ್ತು ಒಳ್ಳೆ ಆಯುರ್ ಆರೋಗ್ಯ ಸಂಬಂಧ ಬಹಳಷ್ಟು ಜನ ಬರ್ತಾರ. ಆರೋಗ್ಯ ಸಂಬಂಧ ಬಂದು ಅಮ್ಮಾಗ ದೀಪಾರಾಧನೆ ಮಾಡ್ತೇನೆ ಅಂತ ಬೇಡ್ಕೊಂಡ್ರೆ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.